Hi, welcome to Lakshmi Suresh cooking channel. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು navratri ಸೋಮವಾರ ಮೊದಲನೇ ದಿವಸ. ಇವತ್ತು ದೇವ್ರನ್ನೆಲ್ಲ ತೆಗ್ದಿದ್ದೀವಿ. ನಿನ್ನೆ ಅಮಾವಾಸ್ಯೆ ಇತ್ತು ಅಂದ್ಬಿಟ್ಟು ದೇವ್ರನ್ನ ತೊಳೆದಿರಲಿಲ್ಲ. ಇವತ್ತು ಬಂದು ಸೋಮವಾರ ಬೆಳಗ್ಗೆ ದೇವ್ರನ್ನೆಲ್ಲ ತೆಗ್ದಿದ್ದೀವಿ. ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಇವತ್ತು ದೇವ್ರ ಪಾತ್ರೆ ಎಲ್ಲ ಉಜ್ಜಿ ಇವತ್ತು ಪೂಜೆ ಮಾಡಬೇಕು, ಪಟ್ಟು ಕುಂಡಿಸ್ಬೇಕು.
ಇವತ್ತು ದೇವ್ರನ್ನೆಲ್ಲ ತೊಳೆದಿರೋದೆಲ್ಲ ಆಯಿತು. ನವರಾತ್ರಿಗೆ ದೇವ್ರನ್ನೆಲ್ಲ ತೊಳೆದಿದ್ದೀವಿ. ನಿನ್ನೆ ಅಂದರೆ ಅಮಾವಾಸ್ಯೆ ಇತ್ತು, ಎಲ್ಲ ಪಕ್ಷ ಮಾಡೋರೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಅಮಾವಾಸ್ಯೆ ಆಗೋವರೆಗೂ ನಾವೇನು ಮಾಡೋಕ್ಕೆ ಹೋಗಲ್ಲ. ಅದು ಮಾರನೇ ದಿವಸ ದೇವ್ರನ್ನೆಲ್ಲ ತೊಳೆದು ಪ್ರತಿ ವರ್ಷನೂ ಅಷ್ಟೇ, ನಾವು ಪ್ರತಿ ವರ್ಷನೂ ಅಷ್ಟೇ ಅವತ್ತು ಅಮಾವಾಸ್ಯೆ ಆಗಿ ಮಾರನೇ ದಿವಸಕ್ಕೆ ದೇವ್ರನ್ನ ತೊಳೆದು ಹೂವು ಪೂಜೆಗೆಲ್ಲ ರೆಡಿ ಮಾಡಿ ಅವತ್ತೇ ಮಾವಿನ ಸೊಪ್ಪು ಬಾಳೆಕಂದೆಲ್ಲ ಇಕ್ಕಿ ಪೂಜೆ ಮಾಡೋದು ನಾವು. ಅಲ್ಲಿವರೆಗೂ ನಾವೇನು ಮಾಡೋಕ್ಕೆ ಹೋಗಲ್ಲ.
ಇವತ್ತು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನೇನು ಐನೋರು ಬಂದಿದ ತಕ್ಷಣ ಸ್ಟಾರ್ಟ್ ಮಾಡ್ತಾರೆ.
ಅರ್ಚಕರು
ಅರ್ಚಕರು ಬರ್ತಾರೆ. ನಮ್ಮ ಯಜಮಾನ್ರು ಬಂದು ರೆಡಿ ಆಗವ್ರೆ. ಇನ್ನೇನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನೇನು ಐನೋರು ಬಂದಿದ ತಕ್ಷಣ ಸ್ಟಾರ್ಟ್ ಮಾಡ್ತಾರೆ.
ಅಭಿಷೇಕಕ್ಕೆ ಬಂದು ರೆಡಿ ಮಾಡ್ಕೊಬೇಕು. ಚೊಂಬುಗಳೆಲ್ಲ ನಾವು ಮೇಲೆ ಇಟ್ಟಿದ್ದೀವಿ. ಏನಂದ್ರೆ ದೇವ್ರಿಗೆ ಯೂಸ್ ಆಗೋದೆಲ್ಲ ಬೇರೆನೆ ಇಟ್ಟಿದ್ದೀವಿ. ಯಾವುದು ನಾವು ಯೂಸ್ ಮಾಡಲ್ಲ. ಕುಡ್ದಿರೋ ಚೊಂಬೆಲ್ಲ ಅದ್ರಲ್ಲಿ ಯೂಸ್ ಮಾಡಕ್ ಹೋಗಲ್ಲ. ಅದಕ್ಕೆ ನಾವು ಯಾವಾಗ ಬೇಕೋ ಅವಾಗ ಎತ್ಕೊಂತೀವಿ, ಕ್ಲೀನಾಗಿ ವಾಶ್ ಮಾಡಿ ಯೂಸ್ ಮಾಡ್ಕೊಂಡು ತಿರ್ಗಾ ಮೇಲೆ ಎತ್ತಿಕ್ಬಿಡ್ತೀವಿ. ಆಮೇಲೆ ಅದೆಲ್ಲ ಹಂಗೆ ಬೇರೆನ ಇಟ್ಟಿರ್ತೀವಿ. ಯಾವುದು ಎಂಜಿಲ್ ಮಾಡಿರೋದೆಲ್ಲ ಯಾವುದು ಯೂಸ್ ಮಾಡಕ್ ಹೋಗಲ್ಲ ದೇವ್ರಿಗೆ. ಮತ್ತೆ ಇವಾಗ ಎಲ್ಲ ಚೊಂಬುಗಳೆಲ್ಲ ತೊಳೆದು ತಿರ್ಗಾ ನಾನೆಲ್ಲ ಎಲ್ಲ ಅಭಿಷೇಕಕ್ಕೆಲ್ಲ ಹಾಲು ಮೊಸರೆಲ್ಲ ಹಾಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಐನೋರು ಪುಣ್ಯ ಮಾಡ್ತಾವ್ರೆ. ಆಗಿದ ತಕ್ಷಣನೇ ಪೂಜೆ ಮಾಡ್ತಾರೆ. ಅಲ್ಲಿ ಅವ್ರದ್ದು ಗಂಗಮ್ಮನ ದೇವಸ್ಥಾನದಲ್ಲಿ ಅವ್ರದ್ದು ಅಲಂಕಾರ ಐತೆ, ಅಂದ್ರೆ ಅಲಂಕಾರ ಆಗಿತ್ತು. ಸಂಜೆ ಅವ್ರದ್ದು ಪೂಜೆ ಇತ್ತು. ಆದಷ್ಟು ಸ್ವಲ್ಪ ಬೇಗ ಮಾಡಿ ಅವರು ಹೋಗ್ತಾವ್ರೆ. ನನ್ನ ಮಗ ಬಾಳೆಕಂದೆಲ್ಲ ತಗೊಂಬಂದಿದ್ದ. ಎಲ್ಲ ನಮ್ಮ ಯಜಮಾನ್ರು ನಮ್ಮ ಮಗ ಎಲ್ಲ ಕಟ್ತಾ ಇದ್ರು. ನಾವು ಪೇಂಟಿಂಗ್ ಮಾಡಿರೋದು ಅದು ತೋರಣ ಸಿಕ್ಕಿಸಿರ್ಲಿಲ್ಲ, ಇವತ್ತು ಹಾಕ್ತಾ ಇದೀವಿ. ಎಲ್ಲ ಅದು ನೀರ್ ಹಾಕಿ ತೊಳಿಯಕ್ ಹೋದ್ರೆ ಅದು ಒಟ್ಟೋಗುತ್ತೆ, ಅದೇ ಭತ್ತದ್ದು. ಅದಕ್ಕೋಸ್ಕರ ಒದ್ರದ್ಬಿಟ್ಟು ಅದು ಹಾಕ್ತಾ ಇದೀವಿ. ಮಿಕ್ಕಿರೋದೆಲ್ಲ ನಾವು ರೆಡಿ ಮಾಡ್ಕೊಂತಾ ಇದೀವಿ. ಎಲ್ಲ ಏನೇನ್ ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ಳೇಬೇಕು. ಇಷ್ಟು ಜನ ಇದ್ದು ನಾವು ಮಾಡ್ಕೊಂಡ್ರು ಅಷ್ಟು ಟೈಮ್ ಆಗೇ ಆಗತ್ತೆ.
ಶಿವಸುತಾಯ
श्रीवरवरदमूर्तये नमो नमः। श्रीमन्महागणाधिपतये नमः। मङ्गल परिमಳಪತ್ರಪುಷ್ಪಾಣಿ ಸಮರ್ಪಯಾಮಿ.
ಮುಟ್ಕೊಂಡು ನಂದು
ಪಾದಾರವಿಂದ್ಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ಅಂದ್ರೆ
ಹಸ್ತಾರವಿಂದ್ಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇಃ ಆಚಮನೀಯೇನಃ ಉಷಧೀರಿವ ಮಾತರಾಃ ತಸ್ಮಾಹಂಗಮಾಮಭೋ ಯಃ ಸಕ್ಷಯಾಃ ಯಜಿನ್ವಥ ಆಪೋಃ ಜನಯತಾಚನಃ. ಶುದ್ಧೋದಕಸ್ನಾನಂ ಸಮರ್ಪಯಾಮಿ.
ಇದೇ ಮೇಡಮ್ ಇರೋ ಕೊಡು 500 ಪ್ಲೇಟ್ ಕೊಡು.
ಶುದ್ಧೋದಕಸ್ನಾನಂ ಸಮರ್ಪಯಾಮಿ.
ನೀ ಕಾದು ಮತ್ತೆ ಆಡೆ.
ಯಾಹಾಯ ಸ್ವಸಮೇಹೇ ತಥೇ ವಿಶ್ವದತ್ತೋ ಮರ್ತ್ಯಂ ಭವಾಭಾದ್ಯಸ್ಯ ಸಮಾಹಕಾರಶಂ ವಿಷ್ಣೋರಸ್ವಸ್ಯ ಭಾಜಿನಾಃ ಸುರಭಿನೋಮಕಾಃ ಕರೋತ್ ಪ್ರಣಹಾಯೋಃ ವಿಕಾರ್ಷತೋ ರತ್ನಾಸ್ತಪಯಾಮಿ. ತಧಿಕ್ರಾವಿಣ್ಣೋಹಕಿಃ ಆಜ್ಯೇಣ ಸ್ನಪಯಾಮಿ. ಓಂ ಶಕ್ರಮಸಿದ್ಧ್ಯೋತಿರಸಿರೇಜೋಃ ದಿದೇವೋ ವಸ್ತವಿತಾತ್ಮನ ಸ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಆಜ್ಯಸ್ನಾನಂ ಸಮರ್ಪಯಾಮಿ. ಮಾಧ್ವೀಃ ಸಂತೋಷದೀಃ ಮಧುನಕ್ತಮಧುವಚಗೋ ಮಧುಮತ್ಪಾರ್ಥಿವಗುಂರಜಾಃ ಮಧುದ್ಯೋರಸ್ತನಪಿತಾ ಮಧುಮಾನ್ಯೋ ವನಸ್ಪತಿರ್ಮಧುಮಾಂಗಮೋ ಭಾರ್ಗವೋ ಜಗತಿ ಶರ್ಕರಾಭಿಷೇಕೆ ವಿನಿಯೋಗಃ. ಓಂ ಸ್ವಾದುಃ ಪವಸ್ವದಿಭ್ಯಾಯ ಜನ್ಮನೆ ಅಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೋತಾಸ್ತಾನೋ ಮುಂಚಂತಂ ವಸಃ. ಯಾಃ ಫಲನೀತ್ಯಾಮಫಲ ಅಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೋತಾಸ್ತಾನೋ ಮುಂಚಂತ್ವಂ ವಸಃ. ಫಲಸ್ನಾನಂ ಸಮರ್ಪಯಾಮಿ. ರಂಗಮಾಮ ಭೋಜಃ ಸಕ್ಷಯಾಃ ಯಜಿನ್ವಥಾಂ ಆಪಮೋದೀಂ ರಾತ್ರ ಉತ್ತಮಮಹದ್ಭವತಿ ಸರ್ವಸ್ಯಾಪ್ಯೈ ಸರ್ವಸ್ಯ ಲಿಪ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಚೌಡೇಶ್ವರಿ ದೇವತಾ ಆರ್ದ್ರಾಭೇವ ಪತತೋ ವಹೇ ತಪಸೋಮಂ ಕೃತಂ ಮಹೇಶೈವಾವಗಚ್ಚತಾಃ ಶತವಚಸಾ ವಚಸಾ ಸೂರ್ಯೇ ಹೇಳದಿತ್ಯರ್ಭರ್ತಿರ್ಯಾದಿವಸ್ಮಿನಾಂ तपसमं बुधां चन्द्रं रहिं पुरुवीरं बृहन्तं चन्द्रचन्द्राभिर्गणते स्व। कुङ्कुमोदकस्नानं समर्पयामि। सचित्रचित्रं चितयन् त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मुक्षीयमामृतात्। ध्यायस्व सदाशिवो योपां पुष्पं वेद पुष्पवां प्रजावाहान् पशुमान् भवति। राज सर्वस्तोमो धीरात्र उत्तममहर्भवति सर्वस्याप्त्यै सर्वस्य जित्यै सर्वमेव तेनाप्नोति। धारयामि।
ಐನವ್ರು ಬಂದು ಅಭಿಷೇಕ ಮಾಡ್ಬಿಟ್ಟು ಅವ್ರು ಹೋದ್ರು. ಯಾಕಂದ್ರೆ ಅಲಂಕಾರ ನಾವು ಮಾಡೋಷ್ಟೊತ್ತಿಗೆ ಮಿನಿಮಮ್ 1.5 ಅವರ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ನಾವು ಅಲಂಕಾರ ಮಾಡ್ಕೊತೀವಿ ಅಂದ್ಬಿಟ್ಟು ಅವರು ಅಭಿಷೇಕ ಮಾಡ್ಬಿಟ್ಟು ಅವ್ರು ಹೋದ್ರು. ನಾನು ನಮ್ಮ ಯಜಮಾನ್ರು ಇಬ್ರು ಸೇರ್ಕೊಂಡು, ನನ್ನ ಮಗಳು ನಮ್ಮ ಯಜಮಾನ್ರು ಸ್ಯಾರಿ ಎಲ್ಲ ಉಡ್ಸಿ ಎಲ್ಲ ದೇವ್ರಿಗೆಲ್ಲ ಅಲಂಕಾರ ಮಾಡ್ತಾಯಿದ್ರು. ನಾನು ಹಣೆಗೆ ಬೊಟ್ಟು ಪ್ರತಿಯೊಂದು ಅರ್ಶಿನ ಕುಂಕುಮ ಇಟ್ರೇನೆ ಕಳೆ, ದೇವ್ರ ಕಳೆ ಅನ್ನೋದು. ಎಷ್ಟು ಸ್ನಾನ ಮಾಡಿಸಿ ಪುಣ್ಯ ಮಾಡಿ ಅಭಿಷೇಕ ಮಾಡೋದು ಎಷ್ಟು ಫ್ರೆಶ್ ಆಗಿರತ್ತೆ. ನಾವೇ ಏನೋ ಮನೆ ಫುಲ್ಲು ಒಂಥರ ಪಾಸಿಟಿವ್ ಹಂಗಿರತ್ತೆ, ಅಷ್ಟು ಪಾಸಿಟಿವ್ ಥರ ಇರತ್ತೆ. ನಮ್ಗೆ ಎಷ್ಟೋ ಜನ ಇದ್ದಂಗಿರತ್ತೆ, ಅಷ್ಟು ಚೆನ್ನಾಗಿರತ್ತೆ. ಆಮೇಲೆ ಮತ್ತೆ ಎಲ್ಲ ಅಲಂಕಾರ ಇನ್ನೇನು ಆಗ್ತಾ ಬರ್ತಾ ಇತ್ತು. ಹೊಸ್ಲಿಗೆ ಅರ್ಶಿನ ಕುಂಕುಮ ದೇವ್ರಿಗೆ ಫಸ್ಟ್ ಮೊದಲನೇ ದಿವಸ ದೊಡ್ಡಯ್ಯನವ್ರು ಬಂದು ಹಿಂಗೆ ದೇವ್ರ ತೊಳೆದು ಪೂಜೆ ಮಾಡಿ ಹೂವು ಎಲ್ಲ ಹಾಕಿ ಪೂಜೆ ಮಾಡುವಾಗ ಮಾವಿನ ಸೊಪ್ಪು ಬಾಳೆಕಂದು ಕಟ್ಟಿ ಪೂಜೆ ಮಾಡ್ತಾಯಿದ್ರು. ಪ್ರತಿ ವರ್ಷದ್ದು ನಮ್ಗೆ ಮೆಮೊರಿ ಬರುತ್ತೆ, ಅಂದ್ರೆ ಈ ತರನೇ ಮಾಡ್ತಾ ಇದ್ವಿ ಅನ್ನೋದು ಒಂದು ಮೆಮೊರಿ ಇರತ್ತೆ, ಅಷ್ಟು ಚೆನ್ನಾಗಿರತ್ತೆ. ಅಂದ್ರೆ ಈ ವರ್ಷ ಮಾಡಿದ್ರೆ ಹೋದ ವರ್ಷ ಪ್ರತಿ ಒಂದ್ ವರ್ಷದ್ದು ಜ್ಞಾಪನ ಬರುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಒಂಥರ ನೋಡಕ್ ಕಳೆ ಇರತ್ತೆ, ಎಷ್ಟು ಚೆನ್ನಾಗಿರತ್ತೆ ಅನ್ನೋದೇ ಒಂಥರ ಹೇಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರತ್ತೆ. ಒಂಥರ ನಾವು ಪೂಜೆ ಮಾಡಿದ್ಮೇಲೂ ಅಷ್ಟೇ ಮನೆಯೆಲ್ಲ ಒಂದ್ ಪಾಸಿಟಿವ್ ಅನ್ನೋದಿರತ್ತೆ, ನಮ್ ಜೊತೆಲಿ ಯಾರೋ ಇದ್ದಾರೆ ಅನ್ನಂಗೆ ಇರತ್ತೆ, ಅಷ್ಟು ಚೆನ್ನಾಗಿರತ್ತೆ. ಏನೋ ಖುಷಿ ಖುಷಿ ಹಂಗಿರಂಗಿರತ್ತೆ ಅಷ್ಟು.
ಪೂಜೆ ಎಲ್ಲ ಆಯಿತು. ಹೊಸ್ಲು ಪೂಜೆನೂ ಮಾಡ್ತಾರೆ 9 ದಿವಸನೂ ಅಷ್ಟೇ. ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಬಾಳೆಹಣ್ಣು ಕಾಯಿ ಹೊಡೆದು ಪೂಜೆ ಮಾಡ್ತಾರೆ. ನಾವು ಇವತ್ತು ಪೂಜೆ ಮಾಡಿದ್ವಿ ಹೊಸ್ಲಿಗೆ ಮತ್ತೆ ತುಳಸಿ ಗಿಡಕ್ಕೆಲ್ಲ. ಮತ್ತೆ ಸಾಂಬ್ರಾಣಿ ಕೊಟ್ವಿ. ಅಂದರೆ ಸಾಂಬ್ರಾಣಿ ಗಟ್ಟಿಯಲ್ಲಿ ಸಾಂಬ್ರಾಣಿ ಎಲ್ಲ ಮನೆಗೆ ಕೊಟ್ಟು 9 ದಿವಸ ಸಾಂಬ್ರಾಣಿ ಹಾಕಿದ್ರು ತುಂಬ ಒಳ್ಳೇದು. ಲಾಸ್ಟ್ನೇ ದಿವಸ ಆಗಲಿಲ್ಲ ಅಂದರೆ ಲಾಸ್ಟ್ನೇ ದಿವಸ ಅಂದರೆ navratri ಹಬ್ಬ ಮಾಡ್ತೀರಲ್ವ, ಅವತ್ತು ದಿವಸನೂ ಸಾಂಬ್ರಾಣಿ ಹಾಕ್ಬೋದು, ತುಂಬ ಒಳ್ಳೇದು ಅಂತಾರೆ. ಅಂದರೆ ಪೂಜೆ ಮಾಡುವಾಗ ಹಾಕಿದ್ರೆ ಒಳ್ಳೇದು ಅಂತಾರೆ. ಅದಕ್ಕೋಸ್ಕರ ಇವತ್ತು ನಾವು ಮೊದಲನೇ ದಿವಸ ಎಲ್ಲ ಹಾಕಿ, ಅದು ತುಂಬ ಹೊಗೆ ಇತ್ತು ಮನೆಯೆಲ್ಲ, ಅದಕ್ಕೋಸ್ಕರ ಹೊಸ್ಲ ಹತ್ರ ಇಟ್ಟಿದ್ದೀವಿ. ಮತ್ತೆ ಇವತ್ತು ಬಂದು ಬೆಲ್ಲದ ಆರತಿ ಮಾಡಿದ್ದೀನಿ ಮೊದಲನೇ ದಿವಸ. ಡೈಲಿ ಒಂದೊಂದು ಹಚ್ಬೋದು. ಫಸ್ಟ್ ಅರ್ಶಿನ ಕುಂಕುಮ, ಮತ್ತೆ ಅರ್ಶಿನ ಕುಂಕುಮ, ನೆಲ್ಲಿಕಾಯಿ, ಬೆಲ್ಲ, ನಿಂಬೆಹಣ್ಣು ಅದ್ರಲ್ಲೆಲ್ಲ ಅಂಟಿಸ್ಬೋದು. ನೀವು ಬೇಕಾದ್ರೆ ನಿಮ್ಮ ಇಷ್ಟ, ನಿಮ್ಮ ಚಾಯ್ಸ್, ಯಾವ್ದ್ರಲ್ಲನ ಹಾಕ್ಬೋದು, ಅಂಟಿಸ್ಬೋದು. ನಿಂಬೆಹಣ್ಣು ಮಾತ್ರ ನಾನು ಹಚ್ಚಕ್ ಹೋಗಲ್ಲ, ಯಾಕಂದ್ರೆ ಮನೆ ಅಲ್ವಾ, ನಿಂಬೆಹಣ್ಣು ದೀಪ ಹಚ್ಚಬಾರ್ದು ಅಂತಾರೆ. ಅದಕ್ಕೋಸ್ಕರ ನಾನು ನಿಂಬೆಹಣ್ಣು ದೀಪ ಮಾತ್ರ ಅಂಟ್ಸಕ್ ಹೋಗಲ್ಲ. ಬೆಲ್ಲದ ಆರತಿ ಮಾಡ್ತೀನಿ. ಅರ್ಶಿನ ಒಂದ್ ದಿವಸ, ಕುಂಕುಮ ಒಂದ್ ದಿವಸ, ಇಲ್ಲ ಅಂದ್ರೆ ಬರೀ ಬೆಲ್ಲನೇ ಹಚ್ಬೋದು. ನಾನು ಈ ಸತಿ ಬೆಲ್ಲನೇ ಹಚ್ಚೋಣ ಅನ್ಕೊಂಡೆ. ನೆಲ್ಲಿಕಾಯಿ ಹಚ್ಚಿದ್ರು ತುಂಬಾ ಒಳ್ಳೇದು. ಹೆಣ್ಣು ದೇವಿಗೆ ನೆಲ್ಲಿಕಾಯಿ ಅಂಟಿಸಿದ್ರೆ ತುಂಬಾ ಒಳ್ಳೇದು ಅಂತಾರೆ. ಅದಕ್ಕೋಸ್ಕರ ನಾಳೆ ಬಂದು ನಾನು ನೆಲ್ಲಿಕಾಯಿ ಅಂಟಿಸೋಣ ಅಂದ್ಬಿಟ್ಟು ಇವತ್ತು ಬೆಲ್ಲದ ಆರತಿ ಮಾಡಿದ್ದೀನಿ. ಮತ್ತೆ ಪೂಜೆ ಕಾಯೆಲ್ಲ ಒಡೆದು ಪೂಜೆ ಮಾಡಿದ್ವಿ, ತುಂಬಾ ಚೆನ್ನಾಗಾಯ್ತು. ಯಾರು ಮಿಸ್ ಮಾಡ್ದಿರ ಈ ವಿಡಿಯೋ ಫುಲ್ ವಿಡಿಯೋ ವಾಚ್ ಮಾಡಿ.
ಇವತ್ತು ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಪೂಜೆ ಎಲ್ಲ ಮಾಡಿದ್ವಿ. ಇವತ್ತು ಬಂದು ಶೈಲಪುತ್ರ ದೇವಿ ಅಂದ್ಬಿಟ್ಟು ಪೂಜೆ ಮಾಡ್ತಾರೆ. ಬಿಳಿ ಬಟ್ಟೆ ಹಾಕ್ಕೊಂಡು ಪೂಜೆ ಮಾಡ್ತಾರೆ. ನಾನೇನು ಬಿಳಿ ಬಟ್ಟೆ ಹಾಕ್ಕೊಂಡಿಲ್ಲ, ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡಿದ್ವಿ. ತುಂಬ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಾಳೆ ವಿಡಿಯೋ ಯಾರು ಮಿಸ್ ಮಾಡದಿರಾ ವಾಚ್ ಮಾಡಿ. ನಾಳೆ ದೇವ್ರಿಗೆ ಅಲಂಕಾರ ಮಾಡಿ ನಾಳೆನೂ ಪೂಜೆ ಮಾಡ್ತೀವಿ. 9 ದಿವಸ ನಾವು ದಿವಸಕ್ಕೊಂದೊಂದು ಅಲಂಕಾರ ಮಾಡಿ ಪೂಜೆ ಮಾಡ್ತೀವಿ. ಇವತ್ತು ಬಂದು ಅಭಿಷೇಕ ಬರೀ ಹೂವು ಹಾಕಿ ಪೂಜೆ ಮಾಡಿದ್ದೀವಿ. ಪಟ್ಟಕ್ಕೆ ಕುಂಡಿಸ್ತೀವಿ. ಅಂದರೆ ಪಟ್ಟಕ್ಕೆ ಅಂದ್ಬಿಟ್ಟು ಬಾಳೆಕಂದು ಮಾವಿನ ಸೊಪ್ಪೆಲ್ಲ ಇಟ್ಟು ಪೂಜೆ ಮಾಡ್ತೀವಿ ಇವತ್ತು ಮೊದಲನೇ ದಿವಸ. ನಾಳೆ ಬಂದು ಅಲಂಕಾರ ಇರುತ್ತೆ. ನಾಳೆ ವಿಡಿಯೋ ಯಾರು ಮಿಸ್ ಮಾಡ್ದಿರೋ ವಾಚ್ ಮಾಡಿ. ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾರು ಮಿಸ್ ಮಾಡ್ದಿರೋ ವಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.